ಯಾಕಂತಂದ್ರೆ ವಾತಾವರಣ ನೋಡಿದ್ರೆ ಎಲ್ಲ ಕಡೆ ಸುಂದರವಾಗಿದೆ, ಬಣ್ಣ ಬಣ್ಣವಾಗಿದೆ. ಈ ಸುಂದರವಾದ ಸಮಾರಂಭ, ಶಿಕ್ಷಕರನ್ನ ನೆನೆಸ್ಕೊಂಡು ಸನ್ಮಾನಿಸುವಂತ ಸಮಾರಂಭವನ್ನ ಆಯೋಜಿಸಿರೋದು ಸಿರಿ ವಿದ್ಯಾಲಯ. ಸಿರಿ ವಿದ್ಯಾಲಯ ಗೊತ್ತಲ್ಲ ಏನು ಅಂತ, ಯಾರು ಅಂತ? ಸಿರಿ ವಿದ್ಯಾಲಯ ಅಂದ್ರೆ ಗೊತ್ತಾ? ಸಿರಿ ವಿದ್ಯಾಲಯ ಅಂದ್ರೆ ಏನು? ಹ್ಮ್ ಸ್ಕೂಲು. ಹ್ಮ್ ಬರೀ ಸ್ಕೂಲ್ ಅದು? ಬರೀ ಸ್ಕೂಲಾ? ಸಂಸ್ಕೃತಿಯ ಧಾತು ಅಂತ ಹೇಳಿ. ಹಾಗೆ ಸಿರಿ ವಿದ್ಯಾಲಯ ಅಂದರೆ ಬರೀ ಶಾಲೆ ಅಲ್ಲ, ಅದು ಸಕಲ ಕಲಾ ಸಿರಿಯ ನಾಡು ಅಂತ ಹೇಳುದು ಅಥವಾ ಆ, ಒಂದು ಮನೆ ಅಂತ ಹೇಳ್ಬೋದು ಆ? ಹಾಗೆ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ನಾಟಕ, ಕರಾಟೆ ಎಲ್ಲವನ್ನೂ ಕೂಡ ನಿಮ್ಮ ಶಾಲೆಯಲ್ಲಿ ಕಲಿಸ್ಕೊಡಂತ ಒಂದು ಸಂಸ್ಥೆ ಅಂತಂದ್ರೆ ಅದು ಸಿರಿ ವಿದ್ಯಾಲಯ. ನೋಡಿ, ಮೊನ್ನೆ ತಾನೇ ಇಂಡಿಪೆಂಡೆನ್ಸ್ ಡೇ ಮಾಡಿದ್ರಿ, ಇವತ್ತು ಟೀಚರ್ಸ್ ಡೇ ಮಾಡ್ತಾ ಇದ್ರಿ. ಅಲ್ಲೂ ಕೂಡ ನಕ್ಕು ನಲ್ದಿದ್ರಿ, ಇಲ್ಲೂ ಕೂಡ ನಕ್ಕು ನಲಿತಾ ಇದ್ರಿ. ಇಂಥ ವಾತಾವರಣ ನಿರ್ಮಿಸಿಕೊಟ್ಟಂತ ಸಿರಿ ವಿದ್ಯಾಲಯ ಇವತ್ತು ಟೀಚರ್ಸ್ ಡೇ ಮಾಡ್ತಾ ಇದೆ. ಜೊತೆಗೆ ಇದ್ರ ಜೊತೆ ನಮ್ಮ ನಮ್ಮ ದೇಶದಲ್ಲೇ ಹುಟ್ಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗುತ್ತಿರುವಂತಹ ಒಂದು ಸೇವಾ ಸಂಸ್ಥೆ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್, ಇವರ ಈ ಇಬ್ಬರ ಸಹಯೋಗದಲ್ಲಿ ಈ ಒಂದು ಟೀಚರ್ಸ್ ಡೇ ನಡೀತಾ ಇದೆ. ಇದರ ಅಧ್ಯಕ್ಷತೆಯನ್ನ ನಮ್ಮ Association of Lions Clubs International region chairperson ಹಾಗೂ ಸಿರಿ ವಿದ್ಯಾಲಯದ ಮುಖ್ಯಸ್ಥರಾದಂತಹ ಶೋಭಾ ಸಿರಿಪಾಲ್ ಅವರು ವಹಿಸಿದ್ದಾರೆ. ಹಾಗೆ ನಮ್ಮ ಕಳೆದ ವರ್ಷದ Association of Lions Clubs International ಯಶಸ್ವಿ ಜಿಲ್ಲಾ ರಾಜ್ಯಪಾಲರಾದಂಥ ಸಿರಿಪಾಲ್ ಅವರು ಹಾಗೂ ಈ ಸಂಸ್ಥೆಯ ಮುಖ್ಯಸ್ಥರು ಅವರು ಕೂಡ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ ಹಾಗೂ ಎಲ್ಲರನ್ನೂ ಕೂಡ ಸ್ವಾಗತಿಸಿದ್ದಾರೆ. ಹಾಗೆ ನಮ್ಮ Association of Lions Clubs ಇಂಟರ್ನ್ಯಾಷನಲ್ನ ಭವಿಷ್ಯದ ನಾಯಕರುಗಳು ಮಹಾಬಲೇಶ್ವರ ಖೈರಿ ಅವರು, ಸಂತೋಷ್ ಕುಮಾರ್ ಅವರು, ಗಂಗಾಧರಪ್ಪ ಅವರು ಕೂಡ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಈ ಸಮಾರಂಭದಲ್ಲಿ ಶಿಕ್ಷಕರನ್ನ ಸನ್ಮಾನಿಸುವಂತ ಒಂದು ಮಹತ್ ಕಾರ್ಯದಲ್ಲಿ ಆ ಸನ್ಮಾನವನ್ನ ಸ್ವೀಕರಿಸಿ ಸ್ವೀಕರಿಸಲಿಕ್ಕೆ ಮನಸ್ಸು ಮಾಡಿರುವಂತ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರಾದಂತ ನಮ್ಮ ಗಂಗಾಧರಪ್ಪ ಅವರಿದ್ದಾರೆ. ಹಾಗೆ ಮಂಜುನಾಥ್ ಅವರು ಅವರು ಕೂಡ ಇವತ್ತು ಪ್ರಶಸ್ತಿನ ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ಡಿ ಸಿ ಎಸ್ ಅವರಾದಂತ.
ಬೆಟ್ಟೇಗೌಡರು ಇದ್ದಾರೆ, ಹಾಗೆ ತಾವಡೆಯವರು ಇದ್ದಾರೆ, ಹಾಗೆ ಸಿನಿಮಾ ಬಾಲವರು ಇದ್ದಾರೆ, ನಿಮ್ಮ ಶಾಲೆಯ ಎಲ್ಲ ಶಿಕ್ಷಕರಿದ್ದಾರೆ, ಹಾಗೆ ಮುತ್ತಿನ ಮಕ್ಕಳೇ ನೀವು, ಹಾಗೆ ನಿಮ್ಮ ಛಾಯಾಚಿತ್ರಗಳನ್ನು ತೆಗಿತಾ ಇರುವಂಥ ನಾಗರಾಜ್ ಅವರೇ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಶುಭ ದಿನದ ಶುಭಾಕಾಂಕ್ಷೆಗಳನ್ನ ತಿಳಿಸ್ತಾ, ಮೊದಲನೇದಾಗಿ ಈ ಒಂದು ಟೀಚರ್ಸ್ ಡೇ ಅನ್ನ ಬಹಳ ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸ್ತಾ ಇರುವಂತ ಸಿರಿ ವಿದ್ಯಾಲಯ ಮತ್ತು ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ರೀಜನ್ಗೆ ನಾನು ಅಭಿನಂದನೆಗಳನ್ನ ತಿಳಿಸಿ, ಹಾಗೆ ಇವತ್ತು ಸನ್ಮಾನವನ್ನ ಸ್ವೀಕರಿಸ್ತಿರುವಂತ ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ನೀಡಿ ಅವರಿಗೆ ಅವರ ಬಾಳಿಗೆ ಒಂದು ದಾರಿಯನ್ನ ತೋರಿಸಿ ಭವಿಷ್ಯದ ನಾಯಕರನ್ನಾಗಿ ರೂಪಿಸುವಲ್ಲಿ ಯಶಸ್ವಿಯಾದಂಥ ನಮ್ಮ ಶಿಕ್ಷಕರಾದಂಥ ಗಂಗಾಧರಪ್ಪನವ್ರಿಗೆ ಹಾಗೆ ಮಂಜುನಾಥ್ ಅವ್ರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂತ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ, ನಾನು ಎಲ್ಲೋದ್ರೂ ಒಂದು ಮಾತಂತ ಹೇಳ್ತೀನಿ, ಟೀಚರ್ಸ್ ಮತ್ತೆ ಇಂಜಿನಿಯರ್ಸ್ ಡೇನಲ್ಲಿ ಡೇನ ನೀವು ದೊಡ್ಡವ್ರ ಮುಂದೆ ಆಚರಿಸ್ಬೇಡಿ. ಯಾಕೆಂದ್ರೆ ದೊಡ್ಡವರು ಈಗಾಗಲೇ ಅವ್ರ ದಾರಿಯನ್ನ ಕಂಡುಕೊಂಡ್ಬಿಟ್ಟಿದ್ದಾರೆ, ಅವ್ರು ಸಾಧನೆ ಮಾಡೋದು ಅಷ್ಟರಲ್ಲೇ ಇರ್ತದೆ. ನೀವೇನಿದ್ರು ಕೂಡ ಮಕ್ಕಳ ಎದುರುಗಡೆ ಮಾಡಿ, ಮಕ್ಕಳ ಎದುರುಗಡೆ ಮಾಡಿ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಒಂದು ಜೀವನದ ಕಥೆಯನ್ನ, ವಿಶ್ವೇಶ್ವರಯ್ಯನವರ ಜೀವನದ ಕಥೆಯನ್ನ, ಹಾಗೆ ಸಾವಿತ್ರಿಬಾಯಿ ಫುಲೆ ಅವರ ಜೀವನದ ಕಥೆಯನ್ನು ಹೇಳಿದ್ರೆ ಖಂಡಿತ ಅವರಲ್ಲಿ ಉತ್ಸಾಹ ಹೆಚ್ಚುತ್ತೆ. ಅವ್ರ ಮುಂದಿನ ಒಂದು ಭವಿಷ್ಯದ ನಾಯಕತ್ವನ ರೂಪಿಸ್ಕೊಳ್ಳೋದಕ್ಕೆ ಅವ್ರಿಗೆ ಒಂದು ಕಲ್ಪನೆಗೆ ಒಂದು ದಾರಿ ಸಿಗುತ್ತೆ. ಅದನ್ನ ಮಾಡಿ ಅಂತ ಹೇಳ್ತಾ ಇದ್ದೆ. ಬಹಳಷ್ಟು ಜನರು ಅದನ್ನ ಮಾಡ್ತಾ ಇದ್ದಾರೆ. ಈ ದಿಸೆಯಲ್ಲಿ ನಮ್ಮ ಸಿರಿ ವಿದ್ಯಾಲಯ ಕೂಡ ಹಾಗೆ ಮಾಡ್ತಾ ಇದೆ. ಸರ್ವಪಲ್ಲಿ ರಾಧಾಕೃಷ್ಣ ಅವ್ರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತು ಗೊತ್ತು. ನಮ್ಮ ಅದೃಷ್ಟ ಏನು ಅಂದ್ರೆ, ಮೈಸೂರು ಮಹಾರಾಜ ಕಾಲೇಜಲ್ಲೂ ಕೂಡ ಅವರು ಸಾವಿರದ ಒಂಬೈನೂರ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಇಲ್ಲಿ ಬೋಧಿಸಕ್ಕೆ ಬಂದಿದ್ರು. ಅವ್ರು ಎಂತ ಒಂದು ಪ್ರಖ್ಯಾತ ಶಿಕ್ಷಕರಾದ್ರು ಅಂತಂದ್ರೆ, ನಮ್ಮ ಮಹಾರಾಜ ಕಾಲೇಜಿನಿಂದ ಅವರನ್ನ ಕಲ್ಕತ್ತಾಗೆ ಬೀಳ್ಕೊಡುವಂತ ಸಮಯದಲ್ಲಿ ಮಹಾರಾಜ ಕಾಲೇಜಿಂದ ರೈಲ್ವೆ ಸ್ಟೇಷನ್ ವರೆಗೂ ಕೂಡ ಆ ಕುದುರೆ ಕಟ್ಟುವಂತ ಜಾಗದಲ್ಲಿ ವಿದ್ಯಾರ್ಥಿಗಳು ತಮ್ಮ ಹೆಗಲ ಮೇಲೆ ಆ ಒಂದು ರಥವನ್ನ ಎಳೆದುಕೊಂಡು ಬಂದು ರೈಲ್ವೆ ಸ್ಟೇಷನ್ ಬಿಟ್ಟು ಬಂದಂತೆ ಅಷ್ಟು ಪ್ರೀತಿ ಸಂಪಾದಿಸಿದ್ರು ಮೈಸೂರಿನಲ್ಲಿ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ ಅವರು. ಅಂತ ಒಂದು ಇತಿಹಾಸದ ಪುಟಗಳಲ್ಲಿ ಸೇರುವಂತ ಘಟನೆ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಮೈಸೂರಿನಲ್ಲಿದ್ದಾಗ ಆಯಿತು. ಮುಂದೆ ಅವರು ಎಲ್ಲ ರಾಷ್ಟ್ರಪತಿಗಳಾಗಿದ್ದು, ಭಾರತ ರತ್ನ ಇದು ತಮ್ಮೆಲ್ಲರಿಗೂ ಕೂಡ ಗೊತ್ತು. ಹಾಗೆ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ಇವತ್ತು ಹೆಣ್ಣು ಮಕ್ಕಳು ಇಷ್ಟೊಂದು ಜನ ಓದ್ತಾ ಇದ್ದಾರೆ. ನಾವು ಎಲ್ಲಾದ್ರೂ ಕೂಡ ಡಿಸ್ಟಿಂಕ್ಷನ್ಗೆ ಸನ್ಮಾನ ಮಾಡೋಂಥ ಸಂದರ್ಭದಲ್ಲಿ ತೊಂಬತ್ತೈದು ಪರ್ಸೆಂಟ್ ಹುಡುಗಿರೇ ಇತ್ತು. ಅದು ನಮ್ಮ ಸಾವಿತ್ರಿಬಾಯಿ ಫುಲೆ ಅಂತ ಅವರು ಕೊಟ್ಟಂತ ಒಂದು ಕೊಡುಗೆ. ಯಾಕಂದ್ರೆ ಹೆಣ್ಣು ಮಕ್ಕಳು ಓದಕ್ಕೆ ಬಿಡದಿದ್ದಂಥ ಕಾಲದಲ್ಲಿ ಅವರು ಅಷ್ಟೆಲ್ಲ ಅವಮಾನಗಳನ್ನ ಸಹಿಸಿಕೊಂಡು ಹೆಣ್ಮಕ್ಳಿಗೆ ಒಂದು ಶಿಕ್ಷಣ ಬೇಕು ಅಂತ ಹೇಳಿದ್ರು. ಇವರಿಬ್ಬರ ಒಂದು ನೆನಪಿನಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಇಂಥ ಒಂದು ಅರ್ಥಪೂರ್ಣವಾದ ದಿನಾಚರಣೆಯನ್ನು ಆಚರಿಸಿದಂತ ಭಾಗಿಯಾದಂತ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸಿ ನನ್ನ ಮಾತಿನಿಂದ ವಿರಮಿಸಿ. ನಮಸ್ಕಾರ.